ಎಲ್ಲರಿಗೂ ನಮಸ್ಕಾರಗಳು. ಜೀವನದಲ್ಲಿ ಯಶಸ್ಸು ಪಡೆಯಲು ವಿದ್ಯಾರ್ಥಿಗಳು ವಿದ್ಯಾದಾತೆ ಸರಸ್ವತಿಯನ್ನು ಪೂಜಿಸುವ ಸರಿಯಾದ ವಿಧಾನ. ಬೇಸಿಗೆ ಕಾಲದ ರಜಾ ದಿನಗಳು ಆರಂಭವಾಗಲು ತುಂಬ ದೂರವಿಲ್ಲ. ಮಕ್ಕಳು ಈಗಿನಿಂದಲೇ ಅಭ್ಯಾಸದ ಕಡೆಗೆ ಹೆಚ್ಚು ಗಮನ ಹರಿಸುತ್ತಿದ್ದಾರೆ. ಹೆಚ್ಚು ಅಂಕ ಪಡೆಯಲು ತಾವೇ ಟಾಪ್ ಲಿಸ್ಟ್ನಲ್ಲಿ ಬರಬೇಕು ಅನ್ನೋ ಮಹದಾಸೆಯಿಂದ ಬಿಡುವಿಲ್ಲದೆ ಕೆಲ ವಿದ್ಯಾರ್ಥಿಗಳು ಅಭ್ಯಾಸವನ್ನು ಮಾಡುತ್ತಿರುತ್ತಾರೆ. ಆದರೆ ಇಂತಹವರಿಗೆ ಓದಿನೊಂದಿಗೆ ದೇವರ ಆಶೀರ್ವಾದವೂ ಮುಖ್ಯ. ಅದಕ್ಕಾಗಿ ಕೆಲ ವಿಶೇಷ ದಿನಗಳಲ್ಲಿ ವಿದ್ಯಾದಾಯಿನಿ ಸರಸ್ವತಿ ದೇವಿಯನ್ನು ಪೂಜಿಸುವುದರಿಂದ ಮಕ್ಕಳು ಉತ್ತಮ ಅಂಕದೊಂದಿಗೆ ಓದಿನಲ್ಲಿ ಏಕಾಗ್ರತೆಯನ್ನೂ ಪಡೆಯಬಹುದು. ಹಾಗಾದರೆ ಸರಸ್ವತಿಯನ್ನು ಪೂಜಿಸುವುದು ಹೇಗೆ? ಹೇಗೆ ಪೂಜಿಸುವುದರಿಂದ ವಿದ್ಯಾದೇವತೆಯನ್ನು ಒಲಿಸಿಕೊಳ್ಳಬಹುದು? ಆಕೆ ಪೂಜೆಯನ್ನು ಯಾವಾಗ ಮಾಡಬೇಕು ಎಂಬೆಲ್ಲ ವಿಷಯಗಳನ್ನು ತಿಳಿಯೋಣ. ಸರಸ್ವತಿ ಪೂಜೆ ಸಮಯ, ದಿನಾಂಕ. ಈ ವರ್ಷ ಸರಸ್ವತಿ ಪೂಜೆಯನ್ನು ಹದಿನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಾಡಲಾಗುತ್ತದೆ. ದಿನಾಂಕ ಫೆಬ್ರವರಿ ಹದಿಮೂರರಂದು ಮಧ್ಯಾಹ್ನ ಎರಡು ನಲವತ್ತೊಂದರಿಂದ ಪ್ರಾರಂಭವಾಗುತ್ತದೆ ಮತ್ತು ಫೆಬ್ರವರಿ ಹದಿನಾಲ್ಕರಂದು ಮಧ್ಯಾಹ್ನ ಹನ್ನೆರಡು ಒಂಬತ್ತರವರೆಗೆ ಮುಂದುವರಿಯುತ್ತದೆ. ಫೆಬ್ರವರಿ ಹದಿನಾಲ್ಕರಂದು ಉದಯ ತಿಥಿಯಂದು ಪೂಜೆ ನಡೆಯಲಿದೆ. ಈ ದಿನದಂದು ನೀವು ಸರಸ್ವತಿ ದೇವಿಯನ್ನು ಸರಿಯಾಗಿ ಪೂಜಿಸಬೇಕು ಮತ್ತು ಆಕೆಯ ಆಶೀರ್ವಾದವನ್ನು ಪಡೆಯಬೇಕು. ಸರಸ್ವತಿ ಆವಾಹನೆ ಎಂದರೆ ದೇವಿಯನ್ನು ಪೂಜೆಗೆ ಆಹ್ವಾನಿಸುವುದಾಗಿದೆ. ಈ ಪವಿತ್ರ ದಿನದಂದು ಸರಸ್ವತಿ ದೇವಿಯನ್ನು ಭಕ್ತರು ಕಲಿಯಲು ಮತ್ತು ಜ್ಞಾನವನ್ನು ಪಡೆಯಲು ಆಹ್ವಾನಿಸುತ್ತಾರೆ. ಸರಸ್ವತಿ ದೇವಿಯನ್ನು ಪೂಜಿಸುವುದರಿಂದ ವಿಪುಲ ಜ್ಞಾನ ಲಭಿಸುತ್ತದೆ ಎಂದು ನಂಬಲಾಗಿದೆ. ಸರಸ್ವತಿ ಪೂಜೆಯ ದಿನದಂದು ಅನೇಕ ಶಿಕ್ಷಣ ಸಂಸ್ಥೆಗಳಲ್ಲಿ ಸರಸ್ವತಿ ಪೂಜೆಯನ್ನು ಸಹ ನಡೆಸಲಾಗುತ್ತದೆ. ಏಕೆಂದರೆ ಈ ದಿನವು ಶಿಕ್ಷಣ ಮತ್ತು ಕಲಿಕೆಗೆ ಬಹಳ ಮಂಗಳಕರವಾದ ದಿನವಾಗಿದೆ. ಈ ಸಂದರ್ಭದಲ್ಲಿ ಭಕ್ತರು ಸರಸ್ವತಿ ದೇವಿಯ ವಿಗ್ರಹವನ್ನು ಪೂಜಿಸುತ್ತಾರೆ. ಈ ದಿನದಲ್ಲಿ ಸರಸ್ವತಿ ದೇವಿಯನ್ನು ಭಕ್ತಿಯಿಂದ ಪೂಜಿಸುವುದರಿಂದ ಪ್ರಗತಿಯ ಹಾದಿ ತೆರೆಯುತ್ತದೆ ಎನ್ನುವುದು ನಂಬಿಕೆ. ಸರಸ್ವತಿ ದೇವಿಯ ಪೂಜಾ ವಿಧಾನ. ಫೆಬ್ರವರಿ ಹದಿನಾಲ್ಕರಂದು ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಸ್ನಾನ ಮಾಡಬೇಕು. ಪೂಜಾ ಸ್ಥಳವನ್ನು ಶುದ್ಧೀಕರಿಸಬೇಕು. ಗಂಗಾಜಲದಿಂದ ಸ್ಥಳವನ್ನು ಶುದ್ಧೀಕರಿಸಿದರೆ ತುಂಬ ಒಳ್ಳೆಯದು. ತಾಯಿ ಸರಸ್ವತಿಯ ವಿಗ್ರಹ ಅಥವಾ ಫೋಟೋವನ್ನು ಪ್ರತಿಷ್ಠಾಪಿಸಿ. ತಾಯಿ ಶರಾವತಿಯ ಮುಂದೆ ಧ್ಯಾನ ಮಾಡಿ. ಆದರೆ ಅದಕ್ಕೂ ಮೊದಲು ಧೂಪದ್ರವ್ಯವನ್ನು ಬೆಳಗಿಸಿ.
ಪೂಜೆಯ ಆಸನದ ಮೇಲೆ ಕುಳಿತು ತಾಯಿಯನ್ನು ಮನಃಪೂರ್ವಕವಾಗಿ ಪೂಜಿಸಿ. ಆಸನವಿಲ್ಲದೆ ಪೂಜೆ ಮಾಡಿದರೆ ಅದು ನಿರರ್ಥಕವೆಂದು ಪರಿಗಣಿಸಲಾಗುತ್ತದೆ. ತಾಯಿ ಸರಸ್ವತಿಗೆ ತಿಲಕವನ್ನು ಅರ್ಪಿಸಿ ಮತ್ತು ಮಾಲೆಯನ್ನು ಅರ್ಪಿಸಿ. ತಾಯಿ ಸರಸ್ವತಿಗೆ ಸಿಹಿ ತಿಂಡಿಗಳನ್ನು ಅರ್ಪಿಸಿ ಮತ್ತು ಹಣ್ಣುಗಳು ಇತ್ಯಾದಿಗಳನ್ನು ಅರ್ಪಿಸಿ. ಸರಸ್ವತಿ ದೇವಿಯ ಮಂತ್ರಗಳನ್ನು ನಿಮ್ಮ ಹೃದಯದಿಂದ ಪಠಿಸಿ ಮತ್ತು ಆರತಿಯೊಂದಿಗೆ ಪೂಜೆಯನ್ನು ಮುಕ್ತಾಯಗೊಳಿಸಿ. ಸರಸ್ವತಿ ದೇವಿಯ ಮಂತ್ರ. ಸರಸ್ವತಿ ಪೂಜೆಯ ದಿನ ಓಂ ಐಂ ಸರಸ್ವತೈ ಏಂ ನಮಃ ಈ ಮಂತ್ರವನ್ನು ಪಠಿಸಿ. ಇದರಿಂದಾಗಿ ನಿಮ್ಮ ಎಲ್ಲ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುತ್ತದೆ ಮತ್ತು ನೀವು ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರ ಯಶಸ್ಸನ್ನು ಪಡೆಯುತ್ತೀರಿ. ಈ ವಿಡಿಯೋವನ್ನು ನೋಡಿದ ತಕ್ಷಣ ದಯವಿಟ್ಟು ಒಂದು ಲೈಕ್ ಕೊಡೋದ್ರ ಜೊತೆಗೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿರಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ತಾಯಿ ಸರಸ್ವತಿ ದೇವಿ ಎಲ್ಲರಿಗೂ ವಿದ್ಯಾಬುದ್ಧಿ ಕೊಟ್ಟು ಕಾಪಾಡಲಿ. ಧನ್ಯವಾದಗಳು.